ತೆಲುಗಿನ ಒಂದು ಫೇಮಸ್ ಸಿನಿಮಾ, ಆ ಸಿನಿಮಾದಲ್ಲಿ ಒಂದು ಹಾಡು, ಆ ಹಾಡಿನಲ್ಲಿ ಬರತಕ್ಕಂತಹ ಒಂದು ಸಾಲು ಈ ರೀತಿ ಇದೆ, ಭಗತ್ ಸಿಂಗ್ ಕಡ ಸಾರಿ ಪಲಿಕಿನ ಇನ್ಕ್ವಿಲಾಬ್ ಶಬ್ದ ನಿವ ಅಂತ. ಅಂದರೆ ಭಗತ್ ಸಿಂಗ್ ಅವರ ಒಂದು ಜೀವನದಲ್ಲಿ ನಡೆದಂತಹ ನಮಗೆ ಗೊತ್ತಿಲ್ಲದೆ ಇರತಕ್ಕಂತಹ ಒಂದು ಇಂಟ್ರೆಸ್ಟಿಂಗ್ ಕಥೆಯನ್ನು ಕೇವಲ ಈ ಒಂದು ಸಾಲಿನಲ್ಲಿ ಅಡಕ ಮಾಡಿ ಬರೆದಿದ್ದಾರೆ ಈ ಹಾಡಿನ ಸಾಹಿತಿ. ಹಾಗಾದರೆ ಆ ಕತೆ ಏನು, ಭಗತ್ ಸಿಂಗ್ ಅವರ ಯಾವ ಕತೆ ಅದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡಿದ್ದೀನಿ. ಎಲ್ಲರಿಗೂ ನಮಸ್ಕಾರ, ನಾನು T N S, welcome to Chitrodyama YouTube channel. ಸ್ನೇಹಿತರೆ, ತೆಲುಗಿನ ಒಂದು ಸಿನಿಮಾ, ಆ ಸಿನಿಮಾ ಯಾವುದು, ಆ ಹಾಡನ್ನು ಬರೆದಂತಹ ಹಿಂದಿನ ಉದ್ದೇಶ ಏನು, ಅದರ ಹಿಂದೆ ಕೂಡ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ, ಅದನ್ನು ಲೇಟರ್ ಮತ್ತೆ ಎಂಡಲ್ಲಿ ಹೇಳ್ತೀನಿ. ಇವಾಗ ನೇರವಾಗಿ ಕತೆಗೆ ಬರ್ತೀನಿ. ಏನಂದರೆ ಆ ಹಾಡಿನಲ್ಲಿ ಒಂದು ಪದ ಬರುತ್ತೆ, ಭಗತ್ ಸಿಂಗ್ ಕಡ ಸಾರಿ ಪಲಿಕಿನ ಇನ್ಕ್ವಿಲಾಬ್ ಶಬ್ದ ನಿವ ಅಂತ. ಇದರ ಕನ್ನಡ ಅರ್ಥ ಹೇಳ್ಬೇಕಂದ್ರೆ ಭಗತ್ ಸಿಂಗ್ ಕಡೆಯ ಸಾರಿ ಕೂಗಿ ಹೇಳಿದಂತಹ ಇನ್ಕ್ವಿಲಾಬ್ ಶಬ್ದದಂತೆ ಅಂತ ಆಗತ್ತೆ. ಇವಾಗ ನಾನು ಹೇಳಕ್ಕೆ ಹೋಗ್ತಾ ಇರೋದು ಅದೇ ಕಥೆಯ ಬಗ್ಗೆ. ಇದರಲ್ಲೊಂದು ಇಂಟ್ರೆಸ್ಟಿಂಗ್ ಕತೆ ಇದೆ. ಆ ಸಾಲು ಏನಕ್ಕೆ ಬರೆದ್ರು, ಯಾರು ಬರೆದ್ರು ಅಂತ ಹೇಳ್ತೀನಿ ಕೇಳಿ. ಭಗತ್ ಸಿಂಗ್ ಅವ್ರನ್ನ ಇನ್ನೇನು ನೇಣಿಗೇರ್ಸೋಂಥ ದಿನಗಳು ಹತ್ರ ಬರ್ತಾ ಇತ್ತು. ಭಗತ್ ಸಿಂಗ್ ಅವರ ತಾಯಿ ಜೈಲಿನ ಹತ್ರ ಹೋಗಿ ಹೇಳ್ತಾರಂತೆ, ಮಗನೇ ನಿನ್ನನ್ನು ನೇಣಿಗಾಗ್ತಾ ಇದ್ದಾರೆ, ಆದರೆ ಯಾವತ್ತು ಅಂತ ದಿವಸ ನಮಗೆ ಹೇಳಿಲ್ಲ, ಎಷ್ಟು ಗಂಟೆಗೆ ಅಂತ ಸಮಯ ಕೂಡ ಹೇಳಿಲ್ಲ, ಹಾಗಾಗಿ ನಿನ್ನ ಎಷ್ಟೊತ್ತಿಗೆ ನೇಣಾಕ್ತಾರೆ ಅಂತ ನನಗೆ ಗೊತ್ತಿಲ್ಲ ಮಗನೇ, ಹೇಗೆ ಗೊತ್ತಾಗತ್ತೆ, ದಿನ ಮತ್ತು ಸಮಯವನ್ನು ಬ್ರಿಟಿಷರು ಗೌಪ್ಯವಾಗಿಟ್ಟಿದ್ದಾರೆ, ಯಾರಿಗೂ ಹೇಳ್ತಾ ಇಲ್ಲ ಅಂತ ಹೇಳಿದಾಗ ಭಗತ್ ಸಿಂಗ್ ಅವರು ತಮ್ಮ ತಾಯಿನ ಸಮಾಧಾನ ಮಾಡಿ ಒಂದು ಮಾತು ಹೇಳ್ತಾರಂತೆ, ಅಮ್ಮ ನೀನೇನು ಹೆದರ್ಕೋಬೇಡಮ್ಮ, ಅವರು ನನ್ನನ್ನು ನೇಣಿಗಾಕುವಂಥ ಸಂದರ್ಭದಲ್ಲಿ ನಾನು ಜೋರಾಗಿ ಒಂದು ಸಲ ಇನ್ಕ್ವಿಲಾಬ್ ಜಿಂದಾಬಾದ್ ಅಂತ ಹೇಳಿ ಕೂಗ್ತೀನಿ. ಆ ಕೂಗು ಹೇಗಿರುತ್ತೆ ಅಂದರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದ ತನಕ ಪ್ರತಿಯೊಬ್ಬರಿಗೂ ಆ ಕೂಗು ಕೇಳಿಸುತ್ತೆ, ಪಕ್ಕದಲ್ಲಿರ್ತಕ್ಕಂಥ ನಿನಗೆ ಕೇಳಿಸೋದಿಲ್ವಾ? ಬಹುಶಃ ಆ ಕೂಗಿನ ಸದ್ದಿಗೆ, ಅದರ ಸೌಂಡಿಗೆ, ಅದರ ಶಬ್ದಕ್ಕೆ ಬ್ರಿಟಿಷರು ಎದೆ ಹೊಡೆದು ಸತ್ತೋದ್ರು ಸತ್ತೋಗ್ಬಿಡ್ತಾರೆ, ಅಷ್ಟು ಜೋರಾಗಿ ಕೂಗ್ತೀನಮ್ಮ ಅಂತ ಹೇಳಿ ತನ್ನ ತಾಯಿಗೆ ಸಮಾಧಾನ ಮಾಡಿ ಕಳಿಸ್ತಾರಂತೆ. ಈ ಒಂದು ಕಥೆಯನ್ನು ಸ್ಫೂರ್ತಿಯಾಗಿಟ್ಕೊಂಡು ಈ ಒಂದು ಸಾಲನ್ನು ಭಗತ್ ಸಿಂಗ್ ಕಡ ಸಾರಿ ಪಲಿಕಿನ ಇನ್ಕ್ವಿಲಾಬ್ ಶಬ್ದಾನಿವ ಅಂತಕ್ಕಂಥ ಈ ಸಾಲನ್ನು ಆ ಸಿನಿಮಾದಲ್ಲಿ ಬರೆದಿದ್ದಾರೆ, ಆ ಹಾಡಿನಲ್ಲಿ. ಈ ಹಾಡನ್ನು, ಈ ಸಾಲನ್ನು ಬರೆಯೋದ್ರ ಹಿಂದೆ ಕೂಡ ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಇದೆ, ಅದೇನು ಅಂತ ಹೇಳ್ತೀನಿ ಕೇಳಿ. ಮೀನ್ ವೈಲ್ ಸ್ನೇಹಿತರೆ, ಒಂದು ಚಿಕ್ಕ ಮನವಿ, ದಯವಿಟ್ಟು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ನೀವು ಆ ಥರ ಮಾಡ್ಕೊಳ್ಳೋದ್ರಿಂದ ಈ ರೀತಿಯ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ, ನಿಮ್ಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಎಷ್ಟೋ ವಿಷಯಗಳನ್ನ ನಾವು ನಿಮಗೆ ತಿಳಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬಹುಶಃ ಆ ವಿಡಿಯೋಗಳು ಮಿಸ್ ಆದರೂ ಆಗ್ಬೋದು. Please subscribe. Okay, ಏನು ಅಂದರೆ ಮೆಗಾಸ್ಟಾರ್ ಚಿರಂಜೀವಿ ಅವ್ರದ್ದು ಹಳೆಯ ಒಂದು ಸಿನಿಮಾ ಇದೆ, ರುದ್ರವೀಣ ಅಂತ. ಎಷ್ಟೋ ಜನ ಕನ್ನಡಿಗರಿಗೆ ಬಹುಶಃ ಸಿನಿಮಾ ಗೊತ್ತಿರುತ್ತೆ. ಮೆಗಾಸ್ಟಾರ್ ಚಿರಂಜೀವಿ ಅವ್ರನ್ನ ಕೇಳಿದ್ರೆ ಅವರ ಲೈಫಲ್ಲಿ ಅವರು ಆ್ಯಕ್ಟ್ ಮಾಡಿರ್ತಕ್ಕಂಥ ಒಟ್ಟೂ ಸಿನಿಮಾಗಳಲ್ಲಿ ಬೆಸ್ಟ್ ಹಾಡು ನಿಮ್ಗೆ ಇಷ್ಟ ಆಗೋದು ಯಾವುದು ಸರ್ ಅಂದರೆ ಇವತ್ತು ಕೂಡ ಅವರು ಹೇಳೋದು ಅದೇ ಹಾಡನ್ನೇ, ರುದ್ರವೀಣ ಸಿನಿಮಾದ ಹಾಡು. ಆ ಹಾಡು ಹೇಗಿದೆ ಅಂದರೆ ನೇನು ಸೈತಮ್ ಅಂತ ಹೇಳೋದು. ಅದು ಹೇಗೆ ಅಂದರೆ ಜಾತಿ ಪದ್ಧತಿಯನ್ನು ಬಿಟ್ಟು ಮನೆ ಬಿಟ್ಟು ಬರ್ತಕ್ಕಂಥ ಹೀರೋ ಅಂದರೆ ಚಿರಂಜೀವಿ ಆ ಜಾತಿ ಪದ್ಧತಿಯನ್ನು ಹೆದರಿಸಿ ಅದಕ್ಕೆ ಮೆಟ್ಟಿ ನಿಂತು ಉರಿಯುವಂತಹ ಕಣ್ಣುಗಳಿಂದ ತುಂಬ ರೋಷಾವೇಶದಿಂದ ಕೂಗಿ ಹೇಳುವಂಥ ಹಾಡದು ನೇನು ಸೈತಮ್ ಅಂದರೆ I can do it, ನಾನೇನು ಮನ್ಸು ಪಟ್ಟರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋಂಥ ಮೋಟಿವೇಶನ್ ಹಾಡು. ಒಂದು ರೀತಿಯಾಗಿ ಹೇಳಬೇಕು ಅಂದರೆ ನಮ್ಮ ಆ್ಯಂಗ್ರಿ ಯಂಗ್ ಮ್ಯಾನ್ ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂತ ವಿಷ್ಣುವರ್ಧನ್ ಅವರು ಮಾಡಿದಾರಲ್ಲ, ಅದೇ ಆ್ಯಕ್ಟಿಂಗು ಅದೇ ರೀತಿಯ ಒಂದು ಸಂದರ್ಭ ಅಂತ ನೀವು ಅನ್ಕೋಬೋದು. ಈ ಹಾಡನ್ನು ಹಾಡಿರ್ತಕ್ಕಂಥವ್ರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ. ಆ ಹಾಡನ್ನು ಬರೆದಿದ್ದಂಥವರು ಶ್ರೀ ಶ್ರೀ ಅಂತ ತೆಲುಗಿನ ಪ್ರಸಿದ್ಧವಾದಂತಹ ಲೇಖಕರು ಅವರು, ಸಾಹಿತಿ ಶ್ರೀ ಶ್ರೀ ಅವರು ಬರೆದಿದ್ದಂತಹ ನೇನು ಸೈತಂ ಹಾಡನ್ನು ತಗೊಂಡು ಇಳೆಯರಾಜ ಅವರು ತಮ್ಮ ಮ್ಯೂಸಿಕ್ನಲ್ಲಿ ಅಳವಡಿಸಿ ಇದನ್ನು ಹಾಡಾಗಿ ಮಾಡಿದರು. ಆ ಹಾಡು ಎಷ್ಟು ಫೇಮಸ್ ಅಂದರೆ ಎಸ್ ಪಿ ಬಿ ಅವರಿಗೆ ಆ ಹಾಡಿಗೆ ನ್ಯಾಷನಲ್ ಅವಾರ್ಡ್ ಬಂತು, ರಾಷ್ಟ್ರ ಪ್ರಶಸ್ತಿ ಬಂತು, ಸುಮಾರು ಆರೋ ಏಳೋ ನ್ಯಾಷನಲ್ ಅವಾರ್ಡ್ಗಳು ಈ ಸಿನಿಮಾಗಳಿಗೆ ಬಂತು. ಚಿರಂಜೀವಿಯ ಲೈಫ್ ಬೆಸ್ಟ್ ಸಿನಿಮಾ ಅಂತ ಇವತ್ತಿಗೂ ರುದ್ರವೀಣನ ಕರೀತಾರೆ. ಇರಲಿ, ಆ ಶ್ರೀಶ್ರೀ ಅವರು ಬರೆದಿದ್ದ ಸಾಹಿತ್ಯ ಹೇಗಿತ್ತು ಅಂದರೆ ಬರೀ ಒತ್ತಕ್ಷರಗಳಿಂದನೇ ತುಂಬಿತ್ತು. ಉದಾಹರಣೆಗೆ ಹೇಳ್ತೀನಿ ಕೇಳಿ, ನೇನು ಸೈತಂ ಪ್ರಪಂಚಾನಿకి ಸಮಿಧಿನೊಕ್ಕಟಿ ಆಹುತಿಚ್ಚಾನು, ನೇನು ಸೈತಂ ವಿಶ್ವವೃಷ್ಟಿకి ಅಶ್ರು ಒಕ್ಕಟಿ ಧಾರಪೋಷಾನು, ನೇನು ಸೈತಂ ಭುವನಘೋಷಕು ವೆರ್ರಿಗುಂತಕ ವಿಚ್ಚಿ ವ್ರೋಷಾನು. ಈ ರೀತಿ ಬರೀ ಒತ್ತಕ್ಷರಗಳಿಂದಲೇ ಬರೆದಿದ್ದಂತಹ ಹಾಡು. ಎರಡು ಸಾವಿರದ ಮೂರರಲ್ಲಿ ಚಿರಂಜೀವಿ ಅವ್ರದ್ದು ಮತ್ತೊಂದು ಸಿನಿಮಾ ಬರುತ್ತೆ, ವಿನಾಯಕ್ ಅವರ ನಿರ್ದೇಶನದಲ್ಲಿ, ಅದರ ಹೆಸರು ಟಾಗೋರ್ ಅಂತ. ಆ ಟಾಗೋರ್ನಲ್ಲಿ ಇದೇ ಹಾಡನ್ನ, ಅಂದರೆ ಹಳೆಯ ಹಾಡು, ಈ ಸಿನಿಮಾ ಏನು ರಿಲೀಸ್ ಆಗಿತ್ತು ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ, ರುದ್ರವೀಣ ಹಾಡನ್ನೇ ಮತ್ತೆ ಬಳಸ್ಕೋಬೇಕು ಅಂತ ಹೇಳಿದ್ರಂತೆ. ಉದಾಹರಣೆಗೆ ನಮ್ಮ ಕಸ್ತೂರಿ ನಿವಾಸ ಹಾಡನ್ನು ಮತ್ತೆ ನಮ್ಮ ಅಪ್ಪು ಅವ್ರ ಸಿನಿಮಾದಲ್ಲಿ ಬಳಸ್ಕೊಂಡ್ರಲ್ಲ, ಸ್ವಲ್ಪ ಚೇಂಜಸ್ ಮಾಡಿ ಆ ರೀತಿ ಹೊಸ ಸಾಹಿತ್ಯವನ್ನು ಮಾಡಿ ಮತ್ತೆ ಆ ಹಾಡನ್ನ ಬಳಸ್ಕೋಬೇಕು ಅಂತ ಹೇಳಿ ಆಗಿನ ಈ ಟಾಗೋರ್ ಸಿನಿಮಾದ ಲಿರಿಕ್ಸ್ ಆಗಿದ್ದಂತಹ, ಅಂದರೆ ಸಾಹಿತಿಯಾಗಿದ್ದಂತಹ ಸುದ್ದಾಲ ಅಶೋಕ್ ತೇಜ ಅವ್ರಿಗೆ ಹೇಳ್ತಾರಂತೆ. ಆ ಮೊದಲ ಮೂರು ಸಾಲನ್ನು ಅದೇ ರೀತಿ, ಅಂದರೆ ಶ್ರೀಶ್ರೀ ಅವ್ರು ಏನು ಬರೆದಿದ್ರು, ಶ್ರೀಶ್ರೀ ಅವರು ತುಂಬ ದೊಡ್ಡ ಸಾಹಿತಿ ತೆಲುಗುನಲ್ಲಿ, ಆ ಮೂರು ಸಾಲನ್ನ ಹಾಗೆ ಇಟ್ಕೊಂಡು ಇನ್ನು ಮುಂದಕ್ಕೆ ಇವ್ರು ಬರ್ಕೊಂಡು ಹೋಗ್ತಾರೆ. ಇವ್ರು ಬರ್ಕೊಂಡು ಹೋದಾಗ ಅದರಲ್ಲಿ ಈ ಒಂದು ಸಾಲನ್ನು ಸೇರಿಸ್ತಾರೆ. ಅಂದರೆ ಭಗತ್ ಸಿಂಗ್ ಕಡ ಸಾರಿ ಪಲಿಕಿನ ಇನ್ಕ್ವಿಲಾಬ್ ಶಬ್ದ ನೀವಂತ ಶ್ರೀಶ್ರೀ ಅವರು ಯಾವ ಥರ ಬರೆದಿದ್ರು ಅದೇ ರೀತಿಯ ಒತ್ತಕ್ಷರಗಳಿಂದ ಕೂಡ ಬರ್ಕೊಂಡು ಹೋಗ್ತಾರೆ. ಈ ಹಾಡನ್ನು ಯಾರು ಹಾಡ್ತಾರೆ ಗೊತ್ತಾ? ಈ ಹಾಡನ್ನು ಹಾಡಿದ್ದು ಕೂಡ ಎಸ್ ಪಿ ಬಿ ಅವರೇ. ಅಂದರೆ ಮೊದಲನೇ ಬಾರಿ ಈ ಹಾಡನ್ನು ಎಸ್ ಪಿ ಬಿ ಅವರು ಹಾಡಿದ್ದಾಗ ಅವರಿಗೆ ನಲವತ್ತು ವರ್ಷ ವಯಸ್ಸು ಹತ್ತತ್ರ. ಈ ಹಾಡನ್ನು ಎಸ್ ಪಿ ಬಿ ಅವರು ಮತ್ತೆ ಹಾಡಿದಾಗ ಅವರ ವಯಸ್ಸು ಐವತ್ತ ಏಳು ಹತ್ತತ್ರ, ಅರವತ್ತು ವರ್ಷ, ಅಂದರೆ ಇಪ್ಪತ್ತು ವರ್ಷದ ಹಿಂದೆ ಆಡಿದ್ದಂತಹ ವಾಯ್ಸ್ ಏನಿತ್ತು ಅದೇ ಟೋನಲ್ಲೇ ಎಸ್ ಪಿ ಬಿ ಅವರು ಈ ಹಾಡಾಡ್ತಾರೆ. ಚಿರಂಜೀವಿಯವರ ಟ್ಯಾಗೋರ್ ಮತ್ತೊಂದು ದೊಡ್ಡ ಯಶಸ್ಸು ಕಾಣುತ್ತೆ. ಇದು ಈ ಹಾಡಿನ ಹಿಂದೆ ಇರ್ತಕ್ಕಂತಹ ಕತೆ. ಅಂದಾಗೆ ಈ ಟ್ಯಾಗೋರ್ ಸಿನಿಮಾ ಕನ್ನಡದಲ್ಲಿ ಕೂಡ ರೀಮೇಕ್ ಆಯಿತು, ಕನ್ನಡದಲ್ಲಿ ಕೂಡ ಬ್ಲಾಕ್ ಬಸ್ಟರ್ ಆಯಿತು. ಕನ್ನಡದಲ್ಲಿ ಬಂದಂಥ ಸಿನಿಮಾದ ಹೆಸರು ನಮ್ಮ ವಿಷ್ಣುದಾದ ಅವರ ಅಭಿನಯದ ವಿಷ್ಣು ಸೇನಾ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕತೆ, ಹಾಡಿನ ಹಿಂದಿನ ಕತೆ. ಇದೇ ರೀತಿಯ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.